ಹಲೋ ವಿದ್ಯಾರ್ಥಿಗಳೇ, ಶ್ರೀ ಬಂದ ಲಕ್ಷ್ಮಿ ಕೋಚಿಂಗ್ ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತೇನ್ ಮಾಡೋಣ್ರಿ, ಈಗ ಎರಡು ಕ್ಲಾಸಸ್ ನಮ್ಮ ಮುಗ್ದಿದ್ದು ರೀ ಮುರಾರ್ಜು, ಹೌದಾ? ಇವತ್ತ ಮೂರನೇ ದಿನದ ಕ್ಲಾಸನ್ನ ಏನ್ ಮಾಡೀನಿ, 20 ಕ್ವಶನ್ಗಳನ್ನ ವೆರಿ ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥ 20 ಕ್ವಶನ್ಗಳನ್ನ ತಗೊಂಬಂದೇನಿ, ಹೌದಾ? ನಾ ಹೇಳಿದ್ದೆ ವಿದ್ಯಾರ್ಥಿಗಳೇ, ಸೊ ನಿಮ್ಗೆ ಏನಂತ ಹೇಳಿದ್ದೀನಿ ರೀ, ನಾನು ಡೈಲಿ ಡೈಲಿ 20 20 ಕ್ವಶನ್ಗಳನ್ನ ಇಂಪಾರ್ಟೆಂಟ್, ಹೌದಾ, ನಿಮ್ಗೆ ಎಕ್ಸಾಮ್ ಬರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನನ್ನ ಡೈಲಿ 20 20 ಕ್ವಶನ್ನ ಅಂದ್ರೆ ಡೈಲಿ ಒಂದೊಂದು ಕ್ವಶನ್ ಪೇಪರನ್ನ ಬಿಡಿಸೋಣ ಅಂತ ಹೇಳಿದ್ದೆ ವಿದ್ಯಾರ್ಥಿಗಳೇ. ಸೊ ಅದೇ ರೀತಿಯಾಗಿ ಇವತ್ತೇನ್ರಿ ನಮ್ದ ಮೂರನೇ ದಿನದ ಕ್ಲಾಸಸ್ ಸ್ಟಾರ್ಟ್ ಮಾಡೇನ್ರಿ, ಹೌದಾ? ಸೊ ಫಸ್ಟ್ ಕ್ವಶನ್ ಯಾವ್ದೈತಿ ನೋಡೋಣ ಬರ್ರಿ ವಿದ್ಯಾರ್ಥಿಗಳೇ. ಏನೈತ್ರಿ ಒಂದನೇ ಕ್ವಶನ್ ಅಂತ ಓದೋಣ್ರಿ ವಿದ್ಯಾರ್ಥಿಗಳು. ನೋಡ್ರಿ ಏನೈತಿ ನೋಡ್ರಿ, ಬೇಲೂರು ಎಂಬುದು ಅಂತ ಕೇಳ್ಯಾರ. ಬೇಲೂರು ಎಂಬುದು ಡ್ಯಾಶ್ ಅಂತ ಕೊಟ್ಟಾನ, ಹೌದಾ? ನಾ ಹೇಳಿನಿ ಏನಂತ ಹೇಳಿದ್ನಿ, ಹಿಂಗ್ ಡ್ಯಾಶ್ ಅಂತ ಕೊಟ್ಟಾನಂದ್ರ ಅವಾಗ ಆಪ್ಷನ್ ಅನ್ನ ನಾವು ಹಾಕಿ ಹಾಕಿ ನೋಡ್ಬೇಕಾಗ್ತೈತಿ, ಹಾಕ್ಬೇಕು, ಒಂದ್ಸಲ ಓದ್ಬೇಕು, ನಮಗ್ ಕರೆಕ್ಟ್ ಅನ್ಸಿತಪ್ಪ ಅಂದ್ರ, ಹೌದಾ, ಅದು ಸೊ ಆನ್ಸರ್ ಆಗೈತಿ ಅಂತ ತಿಳ್ಕೊಬೇಕು. ಈಗ ಆಪ್ಷನ್ ನೋಡೋಣ ಬರ್ರಿ. ಅದೇ ರೀತಿ ಏನೈತಿ, ಒಂದೇದ ನಾಮಪದ ಅಂತ ಕೊಟ್ಟಾನು, ಊರು ಅಂತ ಕೊಟ್ಟಾನು, ಪ್ರವಾಸಿ ಪದ ಅಂತ ಕೊಟ್ಟಾನ, ಸರ್ವನಾಮ ಅಂತ ಕೊಟ್ಟಾನ, ಹೌದಾ? ಹಂಗಾರ ಸೊ ನಮಗ್ ಆನ್ಸರ್ ಯಾವ್ದಾಗ್ತೈತಿ ಅಂತಂದ್ರ ನಾಮಪದ ಅಂತಕ್ಕಂಥದ್ದ ರೈಟ್ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ. ನೀವೆಲ್ಲ ನೋಡ್ಬಿಟ್ಟು ಏನಂತೀರಿ, ಫಸ್ಟ್ ಬೇಲೂರು ಅಂತಕ್ಕಂಥದ್ದು ಒಂದ ಊರ್ರಿ ಮ್ಯಾಮ, ಊರಂತ ನಾನು ಆನ್ಸರ್ ಅನ್ನ ಹಾಕ್ತೇನು, ಹೌದಾ? ಸೊ ವಿದ್ಯಾರ್ಥಿಗಳು ನಿಮ್ಮ ಮನಸ್ಸಿನಾಗ ಬರೋದು ಕಾಮನ್, ನಿಮಗ ಕನ್ಫ್ಯೂಸ್ ಆಗ್ಲಿ ಅಂತೇಳಿ ಕ್ವಶನ್ ಅನ್ನ ಈ ತರ ಕೊಟ್ಟಿರ್ತಾರ್ರಿ, ಆಪ್ಷನ್ ಅದ್ರೊಳಗ ಈ ತರ ಇಟ್ಟಿರ್ತಾರ. ಸೊ ಅದಕ್ಕೆ ನೀವೇನ್ ಮಾಡ್ರಿ, ಮಿಸ್ಟೇಕ್ ಅನ್ನ ಮಾಡ್ಕೊಳಕ್ ಹೋಗ್ಬೇಡಿ ವಿದ್ಯಾರ್ಥಿಗಳೇ. ಏನಾಗ್ತೈತಿ, ಬೇಲೂರು ಅಂತಕ್ಕಂಥದ್ದು ಒಂದ್ ಏನಾಗ್ತೈತಿ ಅಂದ್ರ ರೀ ನಾಮಪದ ಆಗ್ತೈತಿ. ಯಾಕಂದ್ರ ಪರ್ಫೆಕ್ಟ್ ಆದಂತ ನಾವಿಟ್ಟಂತ ಹೆಸರ್ರಿ ಅದ, ಹೌದಾ? ಸೊ ಏನಾಗ್ತೈತಿ, ನಾವಿಟ್ಟಂತ ಹೆಸರು ಬೇಲೂರು ಅಂತಕ್ಕಂಥದ, ಅದಕ್ಕೆ ಏನಾಗ್ತೈತಿ ನಾಮಪದ ಅಂತಕ್ಕಂಥದ ಆನ್ಸರ್ ನಮಗ A1 correct ಆಗ್ತೈತಿ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ನೋಡೋಣ ಬರ್ರಿ. ಏನೈತಿ ನೋಡ್ರಿ, ಸೆಕೆಂಡ್ ಕ್ವಶನ್ ಓದ್ರಿ. ಅವನತಿ. ಸೊ ಏನೈತಿ, ಅವನತಿ ಪದದ ವಿರುದ್ಧಾರ್ಥಕ ಪದ, ಅದ ವಿರುದ್ಧಾರ್ಥಕ ಪದ ಮತ್ತೆ ಸಮಾನಾರ್ಥಕ ಪದಗಳು ನಿಮಗ ಬರ್ತಾವಂತ ನಾ ಹೇಳಿದ್ದೆ, ಹೌದಾ? ಅದೇ ರೀತಿಯಾಗಿ ಏನೈತಿ ಇವತ್ತ ವಿರುದ್ಧಾರ್ಥಕ ಪದ ಏನ್ ಕೇಳ್ಯಾರಿ, ವಿರುದ್ಧಾರ್ಥಕ ಪದ ಅಂತ ಕೇಳ್ಯಾರ. ಏನೈತಿ ಅವನತಿ ಅಂತ ಕೊಟ್ಟಾನ ಕ್ವಶನ್ದಾಗ ಆಪ್ಷನ್ ಅನ್ನ ನೋಡೋಣ್ರಿ. ಎ ಅಂದ್ರ ಅಶುಭ ಐತಿ, ಬಿ ಉನ್ನತಿ, ಸಿ ಪರೋಕ್ಷ, ಡಿ ಉಚಿತ ಅಂತ ಕೊಟ್ಟಾರು. ನಮ್ಗ ಆನ್ಸರ್ ಯಾವ್ದಾಗ್ತೈತಿ, ಅವನತಿ ಮತ್ ಆನ್ಸರ ಉನ್ನತಿ. ಅವನತಿ ಅಂದ್ರೆ ಏನ್ರಿ, ಹಾಳಾಗೋದ್ರಿ, ಹೌದಾ? ಉನ್ನತಿ ಅಂದ್ರ ಮೇಲ್ ಬರೋದಂತ ಅರ್ಥ ಆಗ್ತೈತಿ. ಒಂದ ಬಡವಿದ್ದಂತವ ಬಡವ ಅಂದ್ರ ಅವನತಿ ಅಂತನೂ ಆಗ್ಬಹುದು, ಉನ್ನತಿ ಅಂದ್ರ ಶ್ರೀಮಂತನೂ ಆಗ್ಬಹುದು. ಅವನತಿ ಅಂದ್ರ ಕೆಳಗಿರುದ್ರಿ, ಅದ ಉನ್ನತಿ ಅಂದ್ರ ಮ್ಯಾಲ ಬರುದು. ಸೊ ಅರ್ಥ ಆಗೈತಂತ ಭಾವಿಸ್ತೀನಿ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಇವಾಗ ಏನೈತಂತ, ಹೌದಾ? ಏನೈತ್ ನೋಡ್ರಿ, ದೌರ್ಜನ್ಯ. ಹೌದಾ? ದೌರ್ಜನ್ಯ ಪದದ ಸಮಾನಾರ್ಥಕ ಪದವನ್ನ ಕೇಳ್ಯಾರು. ಹೌದಾ? ಆಗಳೇನ್ ಕೇರು ವಿರುದ್ಧಾರ್ಥಕ ಕೇಳಿರ್ರಿ, ಈಗ ಸಮಾನಾರ್ಥಕ ಅಂತಕ್ಕಂಥದ್ನ ಕೇಳ್ಯಾನ್ರಿ. ಹೌದಾ? ಸಮಾನಾರ್ಥಕ ಪದ ಏನಾಗ್ತೈತಿ ನೋಡ್ರಿ, ದೌರ್ಜನ್ಯ ಅಂದ್ರ ಹಿಂಸೆ ಅಂತ ಐತಿ, ಕರುಣೆ ಐತಿ, ನೋವು ಐತಿ, ದೃಢತೆ ಅಂತಕ್ಕಂಥದ್ದೈತಿ. ಸೊ ಆನ್ಸರ್ ಯಾವ್ದಾಗ್ತೈತಿ ನಮ್ದ? ಹಿಂಸೆ ಅಂತಕ್ಕಂಥದ ಆನ್ಸರ್ ಆಗ್ತೈತಿ. ದೌರ್ಜನ್ಯ ಅಂದ್ರ ದಬ್ಬಾಳಿಕೆ ಮಾಡೋದ್ರಿ. ಹೌದಾ? ದಬ್ಬಾಳಿಕೆ ಅಂದ್ರೆ ಒಂದು ಬಡವರು ಜನರು ಇರ್ತಾರಲ್ಲ, ಅವ್ರಿಗೆ ನೋವು ಕೊಡೋದು. ಹೌದಾ? ಅವ್ರಿಗೆ ಹಿಂಸೆ ಕೊಡೋದು, ಅದಕ್ಕೆ ನಾವೇನಂತೀವಿ? ದೌರ್ಜನ್ಯ. ಹೌದಾ? ಏನಂತ ಕರಿತೀವ್ರಿ? ದೌರ್ಜನ್ಯ ಅಂತ ಕರಿತೀವಿ ಒಂದಿದ್ರು. ಸೊ ಆನ್ಸರ್ ಯಾವ್ದಾಗ್ತೈತಿ ಅಂದ್ರ ಹಿಂಸೆ ಅಂತಕ್ಕಂಥ. ಕರುಣೆ ಅಂದ್ರೆ ಏನ? ಕಾಳಜಿ ತೋರ್ಸೋದಾಗ್ತೈತಿ ವಿದ್ಯಾರ್ಥಿಗಳೇ. ದೌರ್ಜನ್ಯ ಅಂದ್ರೆ ನೋವು ಕೊಡೋದಂತ ನಾವ್ ಆಗ ಹೇಳಿದ್ವಿ. ಕರುಣೆ ಅಂತಕ್ಕಂಥದ್ದು ಏನಾಗ್ತೈತಿ? ಅವ್ರ ಮೇಲೆ ಪ್ರೀತಿ ತೋರ್ಸೋದಾಗಿರ್ಬೋದು, ಕಾಳಜಿ ತೋರ್ಸೋದಾಗಿರ್ಬೋದು ಆಗ್ತೈತಿ. ಹೌದಾ? ಸೊ ದೃಢತೆ ಅಂದ್ರೆ ಒಂದ ಏಕಾಗ್ರತೆವಾದಂತ ಮನಸ್ಸನ್ನ ಇಟ್ಕೋದು. ಹೌದಾ? ಸೊ ದೌರ್ಜನ್ಯ ಅಂತಕ್ಕಂಥದಕ್ಕ ಆನ್ಸರ್ ಅದು ಯಾವುದು ಆಗಲ್ರಿ ವಿದ್ಯಾರ್ಥಿಗಳೇ. ಹಿಂಸೆ ಅಂತಕ್ಕಂಥದ್ದು ಏನಾಗ್ತೈತಿ? ಆಪ್ಷನ್ A1 ನಮಗ ರೈಟ್ ಆದಂತ ಆನ್ಸರ್ ಆಗ್ತೈತಿ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಏನೈತ್ರಿ? ಹೌದಾ? ಪತ್ರವನ್ನು ಹಂಚುವವರಿಗೆ ಹೀಗೆಂದು ಕರೆಯುವರು. ಪತ್ರವನ್ನು ಹಂಚುವರಿಗೆ ಏನಂತ ಕರೀತಾರಂತ ಕ್ವಶನ್ ಕೇಳ್ತಾರೆ. ಈಗ ನೀವು ನೋಡಿರ್ತೀರಿ, ನಿಮ್ಮ ಊರಾಗ ಒಂದ್ ಏನೋ ಪೋಸ್ಟ್ ಆಫೀಸ್ಲೇ ಒಂದು ಬಂದಿರ್ತೈತಿ ಅಂತ ತಿಳ್ಕೋರಿ. ಹೌದಾ? ಏನೋ ಒಂದ್ ನಿಮ್ಮ ಮನೆಯೊಳಗೆ ನೀವಂತೂ 5th standard ಮಕ್ಳು ಅದೇರಿ. ಹೌದಾ? ನಿಮ್ಮ ಅಣ್ಣ ನಿಮ್ಮ ಅಕ್ಕ ಯಾರೋ ಇದ್ದವ್ರು ಒಂದೇನೋ ಒಂದು ಗೌರ್ಮೆಂಟ್ ಜಾಬ್ ಆತಂತ ಇಟ್ಕೋರಿ. ಹೌದಾ? ಗೌರ್ಮೆಂಟ್ ಜಾಬ್ ಆದಾಗ ಏನಾಗ್ತೈತಿ? ನಿಮ್ಮ ಮನೆಗೆ ಒಂದು ಲೆಟರ್ ಬರ್ತೈತಿ. ಹೌದಾ? ಲೆಟರ್ ಬಂದಾಗ ನಿಮ್ಮ ಅವ್ವ ಅಪ್ಪ ಏನ್ ಮಾಡ್ತಾರ? ಎಷ್ಟು ಖುಷಿ ಆಗ್ತಾರಲ್ಲ. ಅದನ್ನ ಕೊಡಾಕ್ ಬಂದವ್ರು ಯಾರು ಬರ್ತಾರಂತ ನೋಡೋಣ್ರಿ ಇವಾಗ. ಹೌದಾ? ಏನೈತಿ ಕ್ವಶನ್? ಪತ್ರವನ್ನು ಹಂಚುವವರಿಗೆ ಹೀಗೆಂದು ಕರೆಯುವರು. ಏನಂತಾರ್ರಿ ಅಂತ ಕೇಳಕತ್ತಾರ ಅವ್ರಿಗೆ. ನಮ್ಮ ಮನಿಗ್ ಬರ್ತಾರ ನೋಡ್ರಿ ಪತ್ರವನ್ನು ಹಂಚಕ, ಅವ್ರಿಗೆ ಏನಂತ ಕರೀತಾರ ಅಂತ ಕೇಳತ್ತಾರ. ಆಪ್ಷನ್ ಏನು A1 ಏನೈತಿ? ಗಗನ ಸಖಿ. ಆಪ್ಷನ್ B2 ಅಂಚೆಯವ, ಆಪ್ಷನ್ C ಹೂವಾಡಿಗ, option D ಪೊಲೀಸ ಅಂತ ಐತಿ. ಆಪ್ಷನ್ ಯಾವ್ದಾಗ್ತೈತಿ ನಮಗಿಲ್ಲಿ? ಅಂಚೆಯವ. ಹೌದಾ? ಪೋಸ್ಟ್ ಮ್ಯಾನ್ ಅಂತೀರಿ ನೋಡ್ರಿ ನೀವ. ಅಂಚೆಯವ ಅಂದ್ರ ಒಂದೊಂದ್ ವೇಳೆ ನಿಮಗ್ ಗೊತ್ತಾಗುದಿಲ್ಲ, ಯಾಕಂದ್ರೆ ನಿಮ್ ಮನಿಯೊಳಗ ನೀವೆಲ್ಲಾರು ಏನೈತಿ ಸಾಮಾನ್ಯ ಆಡು ಭಾಷೆಗಳನ್ನ ಕಲ್ತು ಬಿಟ್ಟಿರ್ತೀರಿ ಮಕ್ಕಳೇ. ಹೌದಾ? ಅದ್ರ ಸಂಬಂಧ ಏನಾಗ್ತೈತಿ? ಪೋಸ್ಟ್ ಮ್ಯಾನ್ ಬಂದ್ ಪೋಸ್ಟ್ ಮ್ಯಾನ್ ಬಂದ್ ಅಂತ ನಿಮ್ ಮನಿಯೊಳಗ ಅಂತಾರ ನೋಡ್ರಿ. ನಿಮ್ಮ ಅಜ್ಜಿ ಆಗಿರ್ಬೋದು, ನಿಮ್ಮ ಅಜ್ಜ ಆಗಿರ್ಬೋದು ಅಂತಾರಲ್ಲ. ಸೊ ಓಕೆ, ಅದ್ರ ಸಂಬಂಧ ಆನ್ಸರ್ ಯಾವ್ದಾಗ್ತೈತಿ? ಪತ್ರವನ್ನು ಹಂಚುವರಿಗೆ ನಾವ್ ಏನಂತೀವಿ? ಪೋಸ್ಟ್ ಮ್ಯಾನ್ ಅಥವಾ ಅಂಚೆಯವ ಅಂತ ಕರಿತೀವಿ. ಹೌದಾ? ಸೊ ಗಗನ ಸಖಿ ಅಂದ್ರೆ ಯಾರ್ರಿ ಮ್ಯಾಮ್ ಇಲ್ಲಿ? ಹೌದಾ? ಗಗನ ಸಖಿ ಅಂದ್ರ ವಿಮಾನವನ್ನ ಓಡಿಸ್ತಿರ್ತಾರ ನೋಡ್ರಿ, ಅವ್ರಿಗೆ ಗಗನ ಸಖಿಗಳು ಅಂತ ಕರಿತಿರ್ತಾರ. ಹೌದಾ? ನೆಕ್ಸ್ಟ್ ನೋಡ್ರಿ, ಹೂವಾಡಿಗ.
ಯಾರು ಹೂವನ್ನ ಮಾರ್ತಿರ್ತಾರ ನೋಡ್ರಿ ವಿದ್ಯಾರ್ಥಿಗಳೇ, ಹೂವನ್ನ ಮಾರುವವರಿಗೆ ಹೂವಾಡಿಗ ಅಂತ ಕರೀತಾರ. ಪೊಲೀಸ್ ಅಂದ್ರ ಗೊತ್ತೈತಿ ವಿದ್ಯಾರ್ಥಿಗಳು ನಿಮಗಂತೂ. ಹಂಗಾರ ಪೊಲೀಸ್ ಅಂತ ಯಾರಿಗಂತೀವಿ ಅಂತ ನೋಡೋಣ, ಕಮೆಂಟ್ ಮಾಡ್ರಿ ನೋಡೋಣ, ಗೊತ್ತಾಗ್ತೈತಿ ನಿಮಗ. ಸೊ ಅದಕ್ಕೆ ಏನ್ ಮಾಡ್ರಿ, ಚೆನ್ನಾಗೆ ನೀಟಾಗಿ ಏನ್ ಮಾಡ್ಬೇಕಾಗ್ತೈತಿ, ಕ್ವಶನ್ ಅನ್ನ ಸಾಲ್ವ್ ಮಾಡ್ಬೇಕಾಗ್ತೈತಿ. ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಅನ್ನು ಕೊಟ್ಟಿರ್ತಾರ ಮಕ್ಕಳೇ ನಿಮಗ. ಯಾಕಪ್ಪ ಅಂದ್ರೆ ನೀವು ಕನ್ಫ್ಯೂಸ್ ಆಗ್ಲಿ, ಹೌದಾ? ಇವಾಗ ಲಕ್ಷಾಂತರ ಜನ ಎಕ್ಸಾಮ್ ಅನ್ನ ಬರಿತಿರ್ತೀರಿ, ಹೌದಾ? ಸೊ ಅವಾಗ ಎಲ್ಲಾರು ಪಾಸ್ ಆದ್ರೆ ಅವ್ರ ಹೆಂಗ್ ತಗೋಬೇಕ್ರಿ ನಿಮ್ಮನ್ನ? ಅದ್ರ ಸಲುವಾಗಿ ಏನ್ ಮಾಡ್ತಾರ, ಸ್ವಲ್ಪ ನಿಮಗ್ ಡಿಫಿಕಲ್ಟ್ ಆಗ್ಲಿ, ನಿಮಗ್ ಕನ್ಫ್ಯೂಸ್ ಮಾಡೋ ಸಂಬಂಧ ಕ್ವಶನ್ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಮಿಸ್ಟೇಕ್ ಅನ್ನ ಕೊಟ್ಟಿರ್ತಾರು. ನಾವೇನ್ ಮಾಡ್ತೀರಿ ಅದನ್ನ ನೋಡಂಗಿಲ್ಲ. ನೀವು ನೋಡ್ಬೇಕಾದ್ರ ನಾನು ಹೇಳುವಂತ ಕ್ಲಾಸಸ್ಕೊಂಡು ಕೇಳ್ರಿ, ಎಲ್ಲಿ ಯಾವ್ದು ನೀವು ಮಿಸ್ಟೇಕ್ ಮಾಡ್ತಿರ್ತಿರಲ್ಲ ಅಲ್ಲಿ ಮಾಡಬೇಡ್ರಿ ಅಂತ ನಾ ಅದು ಎಲ್ಲಿ ಮಿಸ್ಟೇಕ್ ಮಾಡ್ತೀನಿ ಅದನ್ನ ನಾನು ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀನಿ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಇವಾಗ ಏನೈತಂತ ನೋಡ್ರಿ, ಏನೈತಿ ಓದ್ರಿ ಸೆಕೆಂಡ್ ಕ್ವಶನ್ ನೋಡ್ರಿ. ಅರ್ಥಪೂರ್ಣವಾಗಿ ಒಂದು ವಾಕ್ಯವು ಪೂರ್ಣಗೊಂಡಾಗ ಬಳಸುವ ಚಿಹ್ನೆ ಅಂತ ಕೇಳ್ಯಾರ, ಹೌದಾ? ಏನ್ ಕೇಳ್ಯಾರು? ಅರ್ಥಪೂರ್ಣವಾಗಿ ಒಂದು ವಾಕ್ಯವು ಪೂರ್ಣಗೊಂಡಾಗ ಬಳಸುವ ಚಿಹ್ನೆ, ಹೌದಾ? ಆಪ್ಷನ್ A1 ಏನೈತಿ ನೋಡ್ರಿ, ಪ್ರಶ್ನಾರ್ಥಕ. ಆಪ್ಷನ್ B2 ಪೂರ್ಣ ವಿರಾಮ, ಆಪ್ಷನ್ C ಅಲ್ಪ ವಿರಾಮ, ಆಪ್ಷನ್ D ವಿವರಣಾತ್ಮಕ, ಹೌದಾ? ಸೊ ನಮಗ ಆನ್ಸರ್ ಯಾವ್ದಾಗ್ತೈತ್ರಿ ಇಲ್ಲಿ? ಪೂರ್ಣ ವಿರಾಮ, ಹೌದಾ? ಈಗ ನೋಡ್ರಿ ಒಂದು ಉದಾಹರಣೆ ನೋಡ್ರಿ, ಇವಾಗ ನಾನು ಹೇಳ್ತೀನಿ. ರಾಮನು ಕಾಡಿಗೆ ಹೋದನು, ಹೌದಾ? ರಾಮನು ಕಾಡಿಗೆ ಹೋದನು. ಇಲ್ಲೊಂದು ಇಡ್ತೀರಿ ನೋಡ್ರಿ ನೀವು ಪೂರ್ಣ ವಿರಾಮ, ಒಂದು ವಾಕ್ಯ ಮುಗಿದ ಪೆಟ್ಟಿಗೆ, ಹೌದಾ? ಸೊ ಏನ್ ಮಾಡ್ತೀರಿ, ಒಂದು ವಾಕ್ಯ ಪೂರಾ ಕಂಪ್ಲೀಟ್ ಆತಂದ ಹೋಗಿ ಒಂದು ಪಾಯಿಂಟ್ ಅನ್ನು ಇಡ್ತೀರಿ ಅಲ್ಲಿ. ಇಲ್ಲಿ ಸೊ ಇಲ್ಲಿ ಇಟ್ಟಿನಿ ನೋಡ್ರಿ ನಾನು, ಹೌದಾ? ಇಲ್ಲಿ ಇಟ್ಟಂತ ಪಾಯಿಂಟಿಗೆ ಏನಂತೀವಿ ನಾವು? ಪೂರ್ಣ ವಿರಾಮ, ಹೌದಾ? ನೆಕ್ಸ್ಟ್ ಇನ್ನೊಂದ್ ಏನ್ ಕೇಳ್ತಾರ, ರಾಮನು ಎಲ್ಲಿಗೆ ಹೋದನು ಅಂತ ಕೊಟ್ಟಂದ ಅಲ್ಲಿ ಪ್ರಶ್ನಾರ್ಥಕ ಬರ್ತೈತ್ರಿ ವಿದ್ಯಾರ್ಥಿಗಳ. ಪ್ರಶ್ನಾರ್ಥಕ ಚಿಹ್ನೆ ಅಂದ್ರೆ ಈ ತರ ಬರ್ತೈತಿ. ಇಲ್ಲಿ ಒಂದೇದು ಪ್ರಶ್ನಾರ್ಥಕ ಕೊಟ್ಟಾರು ಇದು ಆಗಂಗಿಲ್ಲ, ಆಮೇಲೆ ಅಲ್ಪ ವಿರಾಮ ಕೊಟ್ಟಾರ ಆಗಂಗಿಲ್ಲ, ವಿವರಣಾತ್ಮಕ ಕೊಟ್ಟಾರ ಆಗಂಗಿಲ್ಲ. ಸೊ ಆನ್ಸರ್ ಯಾವ್ದಾಗ್ತೈತಿ? ಪೂರ್ಣ ವಿರಾಮ ಅಂತಕ್ಕಂಥ ನಮಗೆ ಏನಾಗ್ತೈತಿ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ, ಹೌದಾ? ಲೇಖನ ಚಿಹ್ನೆಗಳ ಮೇಲೆ ಏನ್ ಮಾಡತ್ತದ್ವಿ ನಾವಾಗ? ಇದು ಮೂರನೇ ದಿನದ ಕ್ಲಾಸ್ ವಿದ್ಯಾರ್ಥಿಗಳೇ, ಹೌದಾ? ಲೇಖನ ಚಿಹ್ನೆ ಮೇಲೆ ನಾವು ಹಿಂದಿನ ಕ್ವಶನ್ ಪೇಪರ್ದಾಗು ನಾವು ಕ್ವಶನ್ಗಳನ್ನ ನೋಡಿದೀವಿ, ಹೌದಾ? ಯಾವ ತರ ಬಂದಿದ್ದು ಅಂತೂ ನಿಮ್ಗೆ ಗೊತ್ತೈತಿ, ಅದು ಯಾವ ತರ ಬರ್ತಾವಂತೂ ನಾನು ನಿಮ್ಗೆ ಹೇಳಿನಿ. ಸೊ ಏನ್ ಮಾಡ್ರಿ, ಎಲ್ಲ ಲೇಖನ ಚಿಹ್ನೆಗಳನ್ನ ಒಮ್ಮೆ ಏನ್ ಮಾಡ್ರಿ, ಪರ್ಫೆಕ್ಟ್ ಆಗಿ ಓದ್ಕೊಂಡ್ಬಿಟ್ರೆ ಒಂದು ಮಾರ್ಕ್ಸ್ ವಿದ್ಯಾರ್ಥಿಗಳು ನಿಮಗೆ ಪಕ್ಕಾ ಸಿಗ್ತೈತೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ, ಹೌದಾ? ಓಕೆ, ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ, ಹೌದಾ? ಏನೈತಿ ನೆಕ್ಸ್ಟ್ ಕ್ವಶನ್ ಓದ್ರಿ ನೋಡೋಣ. ಬೆಳಕು, ಹೌದಾ? ಬೆಳಕು ಅಂದ್ರೆ ಕಾಮನ್ ಆಗಿ ನಿಮಗಂತೂ ಎಲ್ಲರಿಗೂ ಗೊತ್ತಿರತ್ತೆ ವಿದ್ಯಾರ್ಥಿಗಳೀಗ. ಅದನ್ನ ಏನ್ ಕೇಳ್ಯಾರು? ಬೆಳಕು ಈ ಪದದ ವಚನ ಬದಲಿಸಿ ಹೌದಾ? ವಚನಗಳು ಯಾವ್ಯಾವ ಬರ್ತಾವ್ರಿ? ಏಕವಚನ ಮತ್ತು ಬಹುವಚನ ಅಂತ ಎರಡು ಬರ್ತಾವ. ಹೌದಾ? ಈಗ ಏನ್ ಕೇಳ್ಯಾರ ಅವ್ರ ನೋಡೋಣ, ಆಪ್ಷನ್ ನೋಡೋಣ್ರಿ. ಫಸ್ಟ್ ಬೆಳಕುಗಳು ಅಂತ ಕೇಳ್ಯಾರ, ಬೆಳಕರು ಅಂತ ಕೇಳ್ಯಾರ, ಬೆಕ್ಕು, ಬೆಳಕು ಅಂತ ಕೊಟ್ಟಾರ. ನಮಗ ಆನ್ಸರ್ ಯಾವ್ದಾಗ್ತೈತಿ ಇಲ್ಲಿ? ಬೆಳಕುಗಳು ಅಂತಕ್ಕಂಥದ ರೈಟ್ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ. ಬೆಳಕು ಅಂತದ ಏಕವಚನ ಆಗ್ತೈತಿ. ಹೌದಾ? ಅವ್ರ ಏನ್ ಕೇಳ್ಯಾರು? ಜಸ್ಟ್ ನಮಗ್ ವಚನ ಅಂತ ಕೇಳ್ಯಾರ. ಹಂಗಾರ ಬೆಳಕು ಕೊಟ್ಟಾರಂದ್ರ ನಾವ್ ಅದ್ರ ಬಹುವಚನನ ಬರಿಬೇಕಾಗ್ತೈತಿ ವಿದ್ಯಾರ್ಥಿಗೆ, ಬೆಳಕುಗಳು ಅಂತ ಬರಿಬೇಕಾಗ್ತೈತಿ. ಹೌದಾ? ಸೊ ಅದಕ್ಕೆ ಆನ್ಸರ್ ಯಾವ್ದಾಗ್ತೈತಿ? A1 ಆಗ್ತೈತಿ. ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ ವಿದ್ಯಾರ್ಥಿಗಳೀಗ. ಏನೈತಿ? ಹೌದಾ? ಗೌಡತಿ. ಸೊ ಏನೈತಿ ಇಲ್ಲಿ ನೋಡ್ರಿ, ಗೌಡತಿ ಅಂತಕ್ಕಂಥದ ಲಿಂಗ ಕೇಳ್ಯಾರ್ರಿ. ನಿನ್ನೆ ಒಂದು ಕ್ವಶನ್ ಹೇಳಿದ್ದೆ ವಿದ್ಯಾರ್ಥಿಗಳನ್ನ ನಾನು, ಸ್ತ್ರೀಲಿಂಗ, ಪುಲ್ಲಿಂಗ ಮತ್ತು ನಪುಸಕಲಿಂಗ ಅಂತ ಮೂರು ಬರ್ತಾವ ಅಂತ ಹೇಳಿ. ಇವತ್ತ ಗೌಡತಿ ಅಂತ ಕೊಟ್ಟಾರಂದ್ರೆ ಇದು ಯಾವ್ದಾಗ್ತೈತಿ ನೋಡೋಣ್ರಿ. ಫಸ್ಟ್ ಆಪ್ಷನ್ ಅನ್ನ ನೋಡೋಣ ಬರ್ರಿ. ಒಂದೇದ್ ಏನಾಗ್ತೈತಿ? ಒಂದೇದ್ ಏನೈತಿ? ಪುಲ್ಲಿಂಗ ಐತಿ, ಎರಡನೇ ಸ್ತ್ರೀಲಿಂಗ ಐತಿ, ಮೂರನೇದ ನಪುಸಕಲಿಂಗ, ನಾಲ್ಕನೇದ ಅನ್ಯಲಿಂಗ ಅಂತ ಕೊಟ್ಟಾರ ವಿದ್ಯಾರ್ಥಿಗಳೇ. ಹೌದಾ? ಸೊ ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ? ಗೌಡತಿ ಅಂದ್ರ ಸ್ತ್ರೀಲಿಂಗ ಅಂತಕ್ಕಂಥದ್ದು ಆಗ್ತೈತಿ. ಅದ ಒಂದ್ ವೇಳೆ ಗೌಡ, ಹೌದಾ, ಒಂದ್ ವೇಳೆ ಗೌಡ ಅಂತಕ್ಕಂಥದ್ದಿತ್ತಪ್ಪ ಅಂತ ತಿಳ್ಕೊರಿ, ಏನಾಗ್ತಿತ್ತು? ಪುಲ್ಲಿಂಗ ಅಂತ ಆನ್ಸರ್ ಆಗ್ತಿತ್ತು. ನಮಗ್ ಕೇಳಿದ್ದೇನ್ರಿ ಅವ್ರ? ಗೌಡತಿ. ಇಲ್ಲಿ ನೋಡ್ರಿ, ಗೌಡತಿ ಅಂತ ಕೇಳ್ಯಾರಂದ್ರ ನಮಗ ಸ್ತ್ರೀಲಿಂಗ ಆಗ್ತೈತಿ ವಿದ್ಯಾರ್ಥಿಗಳೇ. ಹೌದಾ? ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಏನೈತಿ? ಇದರಲ್ಲಿ ಯಾವುದು ದೀರ್ಘಸ್ವರವಲ್ಲ? ಏನ್ ಕೇಳ್ಯಾರ್ರಿ? ದೀರ್ಘಸ್ವರ ಕೇಳ. ಹ್ರಸ್ವಸ್ವರ ಮತ್ತು ದೀರ್ಘಸ್ವರಗಳು ಅಂತ ಕೇಳಿವ್ ನೋಡ್ರಿ. ನಾವು ಎಲ್ಲಿ ಕೇಳಿವ್ರಿ? ವರ್ಣಮಾಲೆದಾಗ ಕೇಳಿದ್ವಿ ವಿದ್ಯಾರ್ಥಿಗಳೇ. ಹೌದಾ? ನಾವು ಫಸ್ಟ್ ಡೇ ಕ್ಲಾಸ್ ಮಾಡ್ಬೇಕಾದ್ರೆ ಹೇಳಿ ನಿಮ್ಗೆ ವರ್ಣಮಾಲೆ ಮೇಲೆ ಏನ್ ಬರ್ತಾವ ಕ್ವಶನ್ಗಳು ಪಕ್ಕಾ ಬರ್ತಾವಂತ ನಾ ಹೇಳಿದ್ದೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಸೊ ಇಲ್ಲಿ ಒಂದು ಕ್ವಶನ್ ಬಂದೈತಿ ನೋಡ್ರಿ. ಏನೈತಿ? ದೀರ್ಘಸ್ವರ ಅಲ್ಲ ಅಂತ ಕೇಳ್ಯಾರ ಅವ್ರ. ದೀರ್ಘಸ್ವರಗಳಂದ್ರೆ ಏನ? ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳಿಗೆ ನಾವ್ ಏನಂತ ಕರಿತೀವಿ? ದೀರ್ಘಸ್ವರ ಅಂತ ಕರಿತೀವಿ. ಹೌದಾ? ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳಿಗೆ ಹ್ರಸ್ವ ಸ್ವರಗಳಂತ ಕರಿತೀವಿ. ಸೊ ಇಲ್ಲಿ ಏನ್ ಕೇಳ್ಯಾರು? ಹಂಗಾರ ದೀರ್ಘಸ್ವರ ಯಾವ್ದ, ಹ್ರಸ್ವ ಸ್ವರ ಯಾವ್ದ ನೋಡೋಣ್ರಿ. ಈಗ ಆಪ್ಷನ್ ಎ ಏನೈತಿ? ಅ ಅಂತಕ್ಕಂಥದ್ದೈತಿ, ಬಿ ಅಂತಕ್ಕಂಥ ಆ ಐತಿ, ಸಿ ಅಂತಕ್ಕಂಥದ್ದು ಓ ಐತಿ, ಡಿ ಅಂತಕ್ಕಂಥದ್ದು ಇ ಐತಿ. ಸೊ ನಮಗೆ ಆನ್ಸರ್ ದೀರ್ಘಸ್ವರ ಅಲ್ಲ ಅಂತ ಕೇಳ್ಯಾರ ವಿದ್ಯಾರ್ಥಿಗಳೇ. ಹೌದಾ? ಸೊ ಏನಾಗ್ತೈತಿ? ಆಪ್ಷನ್ A1 ಆಗ್ತೈತಿ. ಆ ಅಂತಕ್ಕಂಥದ್ದು ಒಂದು ದೀರ್ಘಸ್ವರ ರೀ, ಓ ಅಂತಕ್ಕಂಥದ್ದು ಒಂದು ದೀರ್ಘಸ್ವರ, ಇ ಅಂತಕ್ಕಂಥದ್ದು ಒಂದು ದೀರ್ಘಸ್ವರ. ನೋಡ್ರಿ, ನೀವು ಅದನ್ನ ಆ ಅಂತಕ್ಕಂಥ ಉಚ್ಚಾರ ಮಾಡ್ಬೇಕಾದ್ರೆ ನೀವೇನ್ ಮಾಡ್ತೀರಿ? ಸ್ವಲ್ಪ ದೀರ್ಘವಾಗಿ ಅಂದ್ರೆ ಹೆಚ್ಚು ಉಸಿರನ್ನ ತಗೊಂಡ್ಕೊಂಡ ಉಚ್ಚಾರವನ್ನು ಮಾಡ್ತೀರಿ. ಅದ ಅ. ಹೌದಾ? ಏನಾಗ್ತೈತಿ? ಕಡಿಮೆ ಉಸಿರು ಆಗ್ತೈತಿ. ಅದ್ ಯಾವುದು ದೀರ್ಘಸ್ವರ ಯಾವುದು ಅಲ್ಲ ಅಂತ ಕೊಟ್ಟಿರೋ ವಿದ್ಯಾರ್ಥಿಗಳೇ. ಸೊ ನಮಗೆ ಆನ್ಸರ್ ಯಾವ್ದಾಗ್ತೈತಿ? A1 ಅಂತಕ್ಕಂಥದ್ದು ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ. ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಇವಾಗ.
ಏನೈತಿ? ಗುಣ ನೋಡಿ ಡ್ಯಾಶ್ ಅಂತ ಕೊಟ್ಟಾರ, ಗಾದೆ ಪೂರ್ಣಗೊಳಿಸಿ. ಗುಣ ನೋಡಿ ಡ್ಯಾಶ್ ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಾರ. ಹೌದಾ? ಏನಾಗ್ತದೆ ಗೊತ್ತಾತ್ ನಮ್ಗೆ ಇವಾಗ? ಈಗ ಏನೈತೆ ಅಂತ ಗೊತ್ತಾತು, ಗಾದೆ ಮಾತೈತಿ ಅಂತ ಗೊತ್ತಾತ್ ನಮಗ. ಹೌದಾ ವಿದ್ಯಾರ್ಥಿಗಳೇ? ಸೊ ನೋಡೋಣ ಆಪ್ಷನ್ ಏನಿಂದಾವ ಅಂತ. ಒಂದೇದ ಗುಣ ಬಿಡು ಐತಿ, ಗೆಳೆತನ ಬಿಡು, ಗೆಳೆತನ ಮಾಡು, ಡಿ ಗೆಳೆತನ ನಾಶ ಅಂತ ಕೊಟ್ಟಾರ. ಸೊ ಆನ್ಸರ್ ಯಾವ್ದಾಗ್ತೈತಿ ನಮಗ? ಗೆಳೆತನ ಮಾಡು ಅಂತಕ್ಕಂಥದ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ. ಹೌದಾ? ಈಗ ನೀವು ಕಾಮನ್ ಆಗಿ ಕೇಳಿರಿ. ಹೌದಾ? ಒಬ್ಬ ವ್ಯಕ್ತಿ ಜೊತೆ ಯಾರ ಜೊತೆನೂ ನೀವು ಫ್ರೆಂಡ್ಶಿಪ್ ಅನ್ನ ಮಾಡ್ಬೇಕಾದ್ರೆ ವಿದ್ಯಾರ್ಥಿಗಳು ನೀವ್ ಏನ್ ಮಾಡ್ತೀರಿ? ಯಾರ ಅಭ್ಯಾಸನ ಚಲೋತಂಗೆ ಮಾಡ್ತಿರ್ತಾರು, ಯಾರು ಶಾನೆ ಇರ್ತಾರ ನೋಡ್ರಿ, ಅಂಥವ್ರು ನೀವೇನ್ ಮಾಡ್ತಿರ್ತೀರಿ? ದೋಸ್ತರು ಮಾಡ್ಕೋತಿರ್ತೀರಿ. ಹೌದಾ? ಅಂಥವ್ರನ್ನೆಲ್ಲಾರು ದೋಸ್ತ ಮಾಡಕ್ ಇಷ್ಟಪಡ್ತೀರಿ ನೀವು. ಹೌದಾ? ಅದ್ರ ಸಂಬಂಧ ಏನ್ ಮಾಡ್ಬೇಕು? ಅವ್ನ್ ಒಳ್ಳೆಯವದಾನು, ಏನೋ ಚಲೋತಂಗೆ ಅಭ್ಯಾಸ ಮಾಡ್ತಾನೋ ಇಲ್ಲೋ ಅಂಥವ್ನ್ ನೋಡಿ ಗೆಳೆತನ ಮಾಡ್ರಿ. ಯಾಕಂದ್ರೆ ನೀವು ಅಡ್ಡಾಡು ಅಂತವ್ನ ಗೆಳೆತನ ಮಾಡ್ರಿಪ್ಪ ಅಂತ ನೀವು ಏನಾಗ್ತೀರಿ? ನೀವು ಅಡ್ಡಾಡಕ್ ಹೋಗ್ತೀರಿ. ಅವಾಗ ಏನಾಗ್ತೈತಿ ವಿದ್ಯಾರ್ಥಿಗಳೇ? ನಿಮ್ಮ ತಂದೆ ತಾಯಿ ಕನಸುಗಳ ಯಾವ ನೆರವೇರೋದಿಲ್ಲ. ಅದನ್ನ ನೀವು ಚಲೋ ಅಂತ ಫ್ರೆಂಡ್ಸನ್ನ ಮಾಡ್ಕೋರಿ, ಅವನ ಗುಣ ನೋಡಿ ಗೆಳೆತನ ಮಾಡು. ಹೌದಾ? ನಮ್ಮ ಹಿರಿಯರ ಹಂಗ ಹೇಳಿಲ್ರಿ ವಿದ್ಯಾರ್ಥಿಗಳೇ, ಸುಳ್ಳು ಹೇಳಿಲ್ಲ ಅವರು. ಹೌದಾ? ನೀವು ತಿಳ್ಕೊಬೇಕು ಇದನ್ನ. ಏನಂತ ತಿಳ್ಕೊಬೇಕು? ಗುಣ ನೋಡಿ ಫಸ್ಟ್ ಯಾರನ್ನಾರು ನೀವು ಫ್ರೆಂಡ್ ಅನ್ನ ಮಾಡ್ಕೋಬೇಕಾಗಿತ್ತಂದ್ರ, ಹೌದಾ, ಅವನ ಗುಣಗಳನ್ನ ನೋಡಿ ಗೆಳೆತನ ಮಾಡು ಅಂತಕ್ಕಂಥದ ಹಿಂದಿನ ಹಿರಿಯರು ಹೇಳ್ತಿದ್ರಿ. ಆ ಗಾದೆ ಯಾವತ್ತೂ ಸುಳ್ಳಾಗಲ್ಲ ರೀ ವಿದ್ಯಾರ್ಥಿಗಳೇ. ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ ಇವಾಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನೈತಿ ಅಂತ ನೋಡೋಕ್ಕಿಂತ ಮುಂಚೆ ನಾವೇನ್ ಮಾಡೋಣ? ಬೇಸಿಗೆ ತರಬೇತಿಗಳು. ಹೌದಾ? 2 ತಿಂಗಳು ಏನ್ ಮಾಡ್ತೀರಿ ವಿದ್ಯಾರ್ಥಿಗಳು ಮನೆಯೊಳಗೆ ನೀವು? ಬೇಸಿಗೆ ತರಬೇತಿಗಳು ನಮ್ಮಲ್ಲಿ ಏನಾಗತ್ತಾವು? ಪ್ರಾರಂಭ ಆಗತ್ತಾವು. ನೀವು ಒಂದ್ ವೇಳೆ ಬಂದಿದ್ರ ಆಗಿತ್ತಪ್ಪ ಅಂತ ತಿಳ್ಕೊ, 4 ಮತ್ತು 5ನೇ ತರಗತಿಗಳಿಗೆ ವಿಶೇಷವಾಗಿ ಏನಿರ್ತೈತಿ? ನವೋದಯ ಆಗಿರ್ಬೋದು, ಮೊರಾರ್ಜಿ ಆಗಿರ್ಬೋದು, ಆಳ್ವಾಸ್ ಆಗಿರ್ಬೋದು, ಆದರ್ಶ ಆಗಿರ್ಬೋದು, ಎಲ್ಲ ಎಕ್ಸಾಮ್ಗಳು ಏನ್ ಮಾಡ್ತಾರು ಇವಾಗಿಂದನೇ ಹಿಡ್ಕೊಂಡು ಸ್ಟಾರ್ಟ್ ಮಾಡ್ತಾರ್ರಿ. ಹೌದಾ? ಅದಕ್ಕೆ ಸೊ ಯಾರು ಬರ್ಬೇಕಂತ ಇಷ್ಟ ಆಯ್ತು ನೋಡ್ರಿ. ಮತ್ತೆ ಅಷ್ಟ ಅಲ್ರಿ, 4ನೇ ತರಗತಿ ಮತ್ತು 5ನೇ ತರಗತಿಗೆ ಅಷ್ಟೇ ಇರಂಗಿಲ್ಲ. LKG ಹಿಡ್ಕೊಂಡ್ರಿ ವಿದ್ಯಾರ್ಥಿಗಳೇ 10ನೇ ತರಗತಿ ಮಟ್ಟ ಏನಿರ್ತೈತಿ ನಮ್ಮಲ್ಲಿ ಬೇಸಿಗೆ ವೆಕೇಶನ್ ತರಬೇತಿಗಳು ಪ್ರಾರಂಭವಾಗಕತ್ತಾವು. ಯಾಕ ಇಂತಿಷ್ಟ ಸೀಟ್ ಅಂತ ನಾವು ತಗೋತೀವಿ ವಿದ್ಯಾರ್ಥಿಗಳೇ, ಭಾಳ ಜನ ಸೊ ಹಾಕಲ್ಲ. ಯಾರಿಗೆ ಇಂಟ್ರೆಸ್ಟ್ ಐತ್ಲ ಬೇಗ ಬೇಗ ಏನ್ ಮಾಡ್ರಿ, ಬಂದ್ ಕಿಶನ್ ಅಡ್ಮಿಷನ್ ಪ್ರಾರಂಭ ಆಗ್ಯಾವು, ಬಂದ್ ಕಿಶನ್ ಅಡ್ಮಿಷನ್ ಮಾಡಿಸ್ಕೊರಿ ಅಂತ ಹೇಳ್ತಾ ಇವಾಗ ನೆಕ್ಸ್ಟ್ ಕ್ವಶನ್ ಏನೈತಿ ನೋಡೋಣ ಬರ್ರಿ ವಿದ್ಯಾರ್ಥಿಗಳೇ. ಸೊ ಏನೈತಿ ಓದ್ರಿ ನೋಡೋಣ. ಕೆಳಗಿನವುಗಳಲ್ಲಿ ಸರಿಯಾದ ಪದ ಅಂತ ಕೇಳ್ಯಾರ. ಹೌದಾ? ಏನಂತ ಬರ್ತೈತಿ? ದೋಷ ಪದವನ್ನು ಕಂಡುಹಿಡಿಯಿರಿ ಅಂತ ಬರ್ತೈತಿ ನೋಡ್ರಿ. ಎಲ್ಲಿ ಎಲ್ಲಿ ತಪ್ಪಾಗೈತಿ, ಯಾವ್ದು ಸರಿ ಐತಿ ಅಂತ ಕೇಳಾಕತ್ತಾರ ಇಲ್ಲಿ. ಹೌದಾ? ನೀನು ಒಂದು ದೋಷ ಪದವಿರುವುದನ್ನ ಕಂಡು ಹಿಡಿದಿದ್ವಿ ನಾವು. ಇವತ್ತಿನ ಕೇಳ ಸರಿಯಾದ ಪದ ಯಾವ್ದಂತ ಗುರುತಿಸ್ರಿ ಅಂತ ಹೇಳ್ಯಾರ. ಒಂದೇದೇನೈತಿ? ಶ್ರೀ ಶಕ್ತಿ ಐತಿ, ಎರಡನೇದ ಶ್ರೀ ಶಕ್ತಿ, ಮೂರನೇ ಶ್ರೀ ಶಕ, ನಾಲ್ಕನೇದೇನೈತಿ ಶ್ರೀ ಶಕ್ತಿ ಅಂತಕ್ಕಂಥದ್ದು. ಸೊ ಆಪ್ಷನ್ ಯಾವ್ದಾಗ್ತೈತಿ? A1 ಆಗ್ತೈತಿ, ಶ್ರೀ ಶಕ್ತಿ. ಸ್ತ್ರೀ ಅಂದ್ರೆ ಏನ್ರಿ ಇಲ್ಲಿ? ಸ್ತ್ರೀ ಅಂದ್ರೆ ಏನಪ್ಪಾ ಅಂದ್ರ ಹೆಣ್ಣು ಅಂತಕ್ಕಂಥದ್ದು.
ಹೌದಾ? ಹೆಣ್ಣು ಅಂತ ಶಕ್ತಿ ಅಂದ್ರೆ ಏನ್ರಿ? ಕೆಲಸ ಮಾಡಲು ಬೇಕಾಗುವ ಸಾಮರ್ಥ್ಯವೇ ಶಕ್ತಿ ಅಂತ ಹೇಳ್ಬಿಡ್ತೀವಿ ನಾವು. ಹೌದಾ? ಸೊ ಶಕ್ತಿ ಅಂದ್ರೆ ಏನಾಗ್ತೈತಿ ಇಲ್ಲಿ? ಬಲ. ಹೌದಾ? ಬಲ ಅಥವಾ ಸಾಮರ್ಥ್ಯ ಅಂತಕ್ಕಂಥದ್ದು ಆಗ್ತೈತಿ. ಅದ ಒಂದ್ ಹೆಣ್ಣು ಮತ್ತು ಬಲ ಸೇರಿದ್ರೆ, ಎರಡು ಸೇರಿದ್ರೆ ಏನ? ಸ್ತ್ರೀಶಕ್ತಿ. ಹೌದಾ? ನೀವು ಬರಿಬೇಕಾದ್ರೆ ಕನ್ನಡ ವರ್ಡ್ಗಳನ್ನು ಬರಿತಿರ್ತೀರಿ, ಒಂದೊಂದು ಮಿಸ್ಟೇಕ್ ಅನ್ನ ಮಾಡ್ತಿರ್ತೀರಿ. ಸೊ ಅದ್ರ ಸಲುವಾಗಿ ಅವ್ರು ನಿಮಗೆ ಬರ್ತೈತೆ ಇಲ್ಲೋ ಚೆಕ್ ಮಾಡೋ ಸಲುವಾಗಿ ಇಂಥ ಕ್ವಶನ್ ಅನ್ನ ಕೊಟ್ಟಿರ್ತಾರೆ. ಆಪ್ಷನ್ ಯಾವ್ದಾಗ್ತೈತಿ ವಿದ್ಯಾರ್ಥಿಗಳು ನಮ್ಗೆ ಇಲ್ಲಿ? ಸ್ತ್ರೀಶಕ್ತಿ, ಆಪ್ಷನ್ ಎ ಅಂತಕ್ಕಂಥದ್ದು ಆನ್ಸರ್ ಆಗ್ತೈತಿ. ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ ಬರೀವಾಗ. ಸೊ ಏನೈತಿ ನೋಡ್ರಿ, ಶಿವರಾಮ್ ಕಾರಂತ್. ಹೌದಾ? ಶಿವರಾಮ್ ಕಾರಂತರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ ಅಂತ ಕೇಳ್ಯಾರ. ಹೌದಾ? ಆಪ್ಷನ್ ಯಾವ್ಯಾವ್ದವು? ಒಂದೇದ ಶ್ರೀ ರಾಮಾಯಣ ದರ್ಶನಂ ಐತಿ, ಆಪ್ಷನ್ ಬಿ ನಾಲ್ಕು ತಂತಿ, ಆಪ್ಷನ್ ಸಿ ಮುಕ್ಕಜ್ಜಿಯ ಕನಸುಗಳು, ಆಪ್ಷನ್ ಡಿ ಚಿಕ್ಕ ವೀರ ರಾಜೇಂದ್ರ ಅಂತ ಕೇಳ್ಯಾರ. ಸೊ ಆನ್ಸರ್ ಯಾವ್ದಾಗ್ತೈತಿ? ಮುಕ್ಕಜ್ಜಿಯ ಕನಸುಗಳು ಅಂತಕ್ಕಂಥದ್ದು ನಮಗ ಆನ್ಸರ್ ಸರಿಯಾದ ಆಗ್ತೈತಿ. ಯಾವಾಗ ಸಿಕ್ತ್ರಿ ಇವ್ರಿಗೆ ಜ್ಞಾನಪೀಠ ಪ್ರಶಸ್ತಿ? ಹೌದಾ? 1977ರಾಗಿನಾತು ಶಿವರಾಮ್ ಕಾರಂತ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೀತದ ವಿದ್ಯಾರ್ಥಿಗಳೇ. ಹೌದಾ? ಸೊ ಶ್ರೀ ರಾಮಾಯಣ ದರ್ಶನಂ ಇದು ಯಾರ ಕೃತಿ ಅಂತಕ್ಕಂಥದ್ದು ನನಗ ಕಮೆಂಟ್ ಮಾಡಬೇಕು. ನೆಕ್ಸ್ಟ್ ನಾಲ್ಕು ತಂತಿನೂ ಧರಾ ಬೇಂದ್ರೆ ಅಂತ ಹೇಳ್ತೀವಿ ನಾವ. ಧರಾ ಬೇಂದ್ರೆ ಅವರ ಕೃತಿ ಆಗಿರ್ತ. ಹೌದಾ? ನೆಕ್ಸ್ಟ್ ನೀವೇನ್ ಮಾಡ್ಬೇಕು? ಶ್ರೀ ರಾಮಾಯಣ ದರ್ಶನಂ ಇದು ಯಾರ ಕೃತಿ ಅಂತಕ್ಕಂಥ ಪಕ್ಕಾ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ಬೇಕು ನನಗೆ. ಮಾಡ್ತಿರಿಲ್ಲೋ ಮತ್ತ ನೋಡು, ನೀವು ಮಾಡ್ತೀನಂತ ಗೆಸ್ ಮಾಡಿ ನಾನು ಮಾಡ್ರಿ. ಹೌದಾ? ಎಲ್ಲಾರು ಕಮೆಂಟ್ ಅನ್ನ ಮಾಡ್ರಿ, ಗೊತ್ತಿರತ್ತ ನಿಮ್ಗೆ ಆನ್ಸರ. ಹೌದಾ? ನೋಡುನು ಯಾರ್ಯಾರು ಕಮೆಂಟ್ ಮಾಡ್ತಿರಲ್ಲ ಅವ್ರ ಕಡೆಯಿಂದ ನನಗೆ ನಿಮಗೆ ಏನಿರ್ತೈತಿ, ನನ್ನ ಕಡೆಯಿಂದ ಒಂದು ಗಿಫ್ಟ್ ಇರ್ತೈತಿ. ಹೌದಾ? ಕಮೆಂಟ್ ಅನ್ನ ಮಾಡ್ರಿ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರೀವಾಗ. ಹೌದಾ? ಏನೈತಿ? ಕವಿತಾಳ ಬಳಿ ಹಳದಿ ಯಾವ್ದ ಹಳದಿ ಸೀರೆ ಇದೆ, ಇದರಲ್ಲಿ ಗುಣ ವಿಶೇಷಣ ಕೇಳ್ಯಾರ್ರಿ ಅವ್ರ. ಹೌದಾ? ಏನ್ ಕೇಳ್ಯಾರು? ಗುಣ ವಿಶೇಷಣ ಪದ ಯಾವ್ದ? ಹೌದಾ? ಏನತ್ ಕೇಳ್ಯಾರ ಕ್ವಶನ್ ನೋಡ್ರಿ. ಕವಿತಾಳ ಬಳಿ ಹಳದಿ ಸೀರೆ ಇದೆ, ಇದರಲ್ಲಿ ಗುಣ ವಿಶೇಷಣ ಅಂತ ಕೇಳ್ಯಾರ. ಹೌದಾ? ನಾವು ಆಪ್ಷನ್ ಎ ನೋಡೋಣ್ರಿ, ಏನೈತಿ? ಕವಿತಾ ಐತಿ, ಬಿ ಬಳಿ, ಸಿ ಹಳದಿ, ಆಪ್ಷನ್ ಡಿ ಸೀರೆ ಅಂತಕ್ಕಂಥದ್ದೈತಿ. ಸೊ ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ? ಗುಣ ಹಳದಿ ಅಂತಕ್ಕಂಥದ ಆನ್ಸರ್ ಆಗ್ತೈತಿ. ಯಾಕ ಕವಿತಾಳ ಬಳಿ ಇರುವಂತ ಸೀರೆ ಹಳದಿ ಕಲರ್ ಐತ್ರಿ. ಯಾವ ಕಲರ್? ಅದ್ರ ಗುಣ ಯಾವ ತರ ಗುಣ ಐತಿ? ಅದು ಬಣ್ಣವನ್ನ ಎದ್ದ ಏನಾಗ್ತೈತಿ, ಬಣ್ಣವನ್ನ ಕೊಡ್ತೈತಿ ಅದು. ಅದ ಪರ್ಫೆಕ್ಟ್ ಆದಂತ ಬಣ್ಣವನ್ನ ತೋರಿಸ್ತಿರ್ತೈತಿ ಹಳದಿ ಕಲರ್. ಅದ್ರ ಗುಣ ಯಾವ ತರ ಐತಿ ಅಂತ ಹಳದಿ ಕಲರ್ ಅಂತಕ್ಕಂಥದ್ದು ಆಗ್ತೈತಿ. ಸೊ ಅದ್ರ ಸಲುವಾಗಿ ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ? ಹಳದಿ ಅಂತಕ್ಕಂಥದ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ. ಹೌದಾ? ಇದ್ರ ಮೇಲೆ ಒಂದು ಕ್ವಶನ್ ಏನಾಗ್ತೈತಿ ನಿಮಗೆ ಫಿಕ್ಸ್ ಮೊರಾರ್ಜಿ ಎಕ್ಸಾಮ್ದಾಗ ಬಂದ ಬರುತ್ತೆ ವಿದ್ಯಾರ್ಥಿಗಳೇ. ಸೊ ಏನ್ ಮಾಡ್ರಿ, ವಿಶೇಷ ಮತ್ತು ವಿಶೇಷಣಗಳಂತಕ್ಕಂಥದ್ದ ಪೂರ ಪರ್ಫೆಕ್ಟ್ ಆಗಿ ನೋಡ್ಕೊಂಬಿಡಿ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ ಇವಾಗ ನೆಕ್ಸ್ಟ್ ಕ್ವಶನ್ ಏನೈತಿ ನೋಡೋಣ ಬರ್ರಿ.
ಏನೈತಿ ನೋಡ್ರಿ, ನೋಡ್ರಿ ಏನೈತಿ, ಚುಟುಕುಗಳ ಬ್ರಹ್ಮ ಎಂದು ಯಾರನ್ನು ಕರೆಯುತ್ತಾರೆ? ಹೌದಾ? ಏನ್ ಕೇಳ್ಯಾರು? ಚುಟುಕುಗಳ ಬ್ರಹ್ಮ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೇಳ್ಯಾರ. ಆಪ್ಷನ್ ಎ ಏನೈತಿ? Dinakara Desai, B Kuvempu, C Basavanna, D Varakavi. ಹೌದಾ? ಸೊ ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ ಇಲ್ಲಿ? ದಿನಕರ ದೇಸಾಯಿ ಅಂತಕ್ಕಂಥದ ಆನ್ಸರ್ ಆಗ್ತೈತಿ. ಹೌದಾ? ಚುಟುಕುಗಳ ಬ್ರಹ್ಮ ಅಂದ್ರ ಸಣ್ಣ ಕಥೆಗಳ ಜನಕ, ಅಥವಾ ಜನಕ ಅಂದ್ರೆ ಏನ್ರಿ ವಿದ್ಯಾರ್ಥಿಗಳಲ್ಲಿ? ತಂದೆ. ಹೌದಾ? ಜನಕ ಅಂದ್ರ ತಂದೆ ಅಂತ ಆಗ್ತೈತಿ. ಅದೇ ತರ ಚುಟುಕುಗಳ ಬ್ರಹ್ಮ ಅಂತ ಹೇಳಿ ಯಾರನ್ನ ಕರೀತಾರಂದ್ರ ದಿನಕರ ದೇಸಾಯಿ ಅವರನ್ನ ಕರೀತಾರ. ಅದೇ ರೀತಿ ಕುವೆಂಪು ಅವರನ್ನ ಏನ್ ಕರೀತಾರ ನೋಡ್ರಿ, ಕುವೆಂಪು ಅವ್ರನ್ನ ರಾಷ್ಟ್ರಕವಿ ಕುವೆಂಪು ಅಂತ ನಾವೆಲ್ಲರೂ ಏನ್ ಮಾಡ್ತೀವಿ, ರಾಷ್ಟ್ರಕವಿ ಅಂತಕ್ಕಂಥ ಬಿರುದನ್ನ ಅವ್ರಿಗೆ ಕೊಟ್ಟು ಬಿಟ್ಟಿವ್ರಿ. ಹೌದಾ? ಸೊ ಅದೇ ರೀತಿ ಬಸವಣ್ಣ ಅವ್ರಿಗೆ ಏನಂತ ಕರೀತಾರ ನೋಡ್ನು, ಕಮೆಂಟ್ ಅನ್ನ ಮಾಡ್ರಿ. ಹೌದಾ? ಬಸವಣ್ಣ ಅವ್ರಿಗೆ ಏನಂತ ಕರೀತಾರ ಅಂತ ಕಮೆಂಟ್ ಮಾಡ್ರಿ. ಅದೇ ತರ ಏನ್ ಮಾಡ್ರಿ, ವರಕವಿ ಅಂತ ಯಾರನ್ನ ಕರೀತಾರ? ಸೊ ಏನ ವರಕವಿ ಅಂತ ಯಾರನ್ನ ಕರೀತಾರ ಅಂತಕ್ಕಂಥದ್ದನ್ನು ಕಮೆಂಟ್ ಅನ್ನ ಮಾಡ್ಬೇಕು ವಿದ್ಯಾರ್ಥಿಗಳನ್ನ. ಹೌದಾ? ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ ಬರೀವಾಗ. ಏನೈತ್ ನೋಡ್ರಿ ಕ್ವಶನ್, ಕನ್ನಡದ ಮೊದಲ ಶಾಸನ. ಹೌದಾ? ಏನ್ ಕೇಳ್ಯಾರು? ಶಾಸನ ಅಂತಕ್ಕಂಥದ ಕೇಳ್ಯಾರ. ಒಂದೇನೇನೈತಿ? ತಾಳಗುಂದ ಶಾಸನ, ಮಸ್ಕಿ ಶಾಸನ, ಅಲಹಾಬಾದ್ ಸ್ತಂಭ ಶಾಸನ, ಡಿ ಫೋರ್ ಹಲ್ಮಿಡಿ ಶಾಸನ. ಹೌದಾ? ಸೊ ನಮಗೇನ್ ಕೇಳ್ಯಾರು? ಕನ್ನಡದ ಮೊದಲ ಶಾಸನ ಅಂತ ಕೇಳ್ಯಾರ. ಆಪ್ಷನ್ ಯಾವ್ದಾಗ್ತೈತಿ? ಹಲ್ಮಿಡಿ ಶಾಸನ ಅಂತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ. ಸೊ ನಮಗೇನಾಗ್ತೈತಿ? ಆನ್ಸರ್ ಆಗ್ತೈತಿ. ಹೌದಾ? ಇದು ಯಾವಾಗ್ರಿ? ಕ್ರಿಸ್ತಶಕ 450ರಲ್ಲಿ ಏನಾತು ದೊರಿತ್ ನಮಗ. ಹೌದಾ? ಎಲ್ಲಿ? ಹಾವೇರಿ ಜಿಲ್ಲೆ ಒಳಗ. ಎಲ್ಲಿ? ಹಾವೇರಿ ಜಿಲ್ಲೆ. ಹೌದಾ? ಹಾವೇರಿ ಜಿಲ್ಲೆ ಒಳಗ ನಮಗೇನಾತು? ಹಲ್ಮಿಡಿ ಶಾಸನ ಅಂತಕ್ಕಂಥದ ದೊರಿತು ವಿದ್ಯಾರ್ಥಿಗಳೇ. ಸೊ ಹೌದಾ? ಅದೇ ರೀತಿ ಏನ್ ಮಾಡ್ರಿ, ಇದ ತಾಳಗುಂದ ಶಾಸನ ಆಗಿರ್ಬೋದು, ಮಸ್ಕಿ ಶಾಸನ ಆಗಿರ್ಬೋದು, ಅಲಹಾಬಾದ್ ಸ್ತಂಭ ಶಾಸನ ಆಗಿರ್ಬೋದು, ಏನ್ ಮಾಡ್ರಿ ಅದ್ರ ಬದ್ದಲ್ಲ ಸ್ವಲ್ಪ ಡೀಟೇಲ್ಸ್ ಆಗಿ ವಿದ್ಯಾರ್ಥಿಗಳು ನೋಡ್ಕೊರು ಒಂದ್ಸರಿ ಅಂತ ಹೇಳ್ತಾ ಇವಾಗ ಏನ್ ಮಾಡೋಣ, ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ಹೌದಾ? ಏನೈತ್ ನೋಡ್ರಿ ನೆಕ್ಸ್ಟ್ ಕ್ವಶನ್, ಗುಂಪಿಗೆ ಸೇರದ ಪದ. ಏನ್ ಕೇಳ್ಯಾರು? ಗುಂಪಿಗೆ ಸೇರದ ಪದ ಅಂತಕ್ಕಂಥದನ್ನ ಕೇಳೋಣ. ಆಪ್ಷನ್ ಒಂದೇದು ಏನೈತಿ? ಆಪ್ಷನ್ ಎ ಅನುಗ, ಬಿ ತಮ್ಮ, ಸಿ ಸಹೋದರ, ಡಿ ಭಾವ. ನೀವು ಏನ್ ಮಾಡ್ತೀರಿ ವಿದ್ಯಾರ್ಥಿಗಳು, ನಾನೊಂದು ಹೇಳಿ ನಿಮ್ ಮಾಡುವಂತ ಮಿಸ್ಟೇಕ್ ಅನ್ನ ಇವಾಗ ಸದ್ಯಕ್ಕ ಏನಂತೀರಿ ನೀವು? ತಮ್ಮ, ಸಹೋದರ, ಭಾವ ಅಂತಕ್ಕಂಥದ್ರಿ ಮ್ಯಾಮ ಒಂದು ಫ್ಯಾಮಿಲಿ ಒಳಗಿರ್ತಕ್ಕಂಥ ಮೆಂಬರ್ಸ್ ರೀ ಅಥವಾ ಸದಸ್ಯರು ಅಂತ ನೀವು ಹೇಳ್ತೀರಿ. ಅನುಗ ಅನ್ನೋದು ನಾವೆಲ್ಲೂ ಕೇಳೇ ಇಲ್ರಿ ಅಂತ ಹೇಳ್ತೀರಿ. ಹೌದಾ? ಸೊ ವಿದ್ಯಾರ್ಥಿಗಳ ಅನುಗ ಪದದ ಅರ್ಥ ಏನಾಗ್ತೈತಿ ಅಂದ್ರ ಮಗ. ಹೌದಾ? ಮಗ ಅಥವಾ ಪುತ್ರ.
ಪುತ್ರ ಅಂತಕ್ಕಂಥದ್ದು ನಮಗೇನಾಗ್ತೈತಿ? ಅನುಗ ಅಂದ್ರ ಆಗ್ತೈತಿ. ಸೊ ಆನ್ಸರ್ ಯಾವ್ದಾಗ್ತೈತಿ ಅಂದ್ರೆ ಗುಂಪಿಗೆ ಸೇರದ ಪದ ಅಂತ ಕೇಳೋಣ ಅಂದ್ರೆ ಪೆಟ್ಟಿಗೆ ಆಪ್ಷನ್ ಡಿ ಭಾವ ಅಂತಕ್ಕಂಥದ್ದು ಆಗ್ತೈತಿ. ಈಗ ನೋಡ್ರಿ, ಈಗ ಅನುಗ ಅಂತ ನಮಗ್ ಮಗ ಅಂತ ಗೊತ್ತಾತು, ತಮ್ಮ, ಸಹೋದರ ಇವರೆಲ್ಲ ಏನ್ ಮಾಡಿರ್ತಾರ? ಒಂದ ಮನೆಯೊಳಗಿರ್ತಾರ. ಈಗ ಭಾವ ಅಂದ್ರೆ ಯಾರ? ನಿಮ್ಮ ಅಕ್ಕಗಳನ್ನ ನಿಮ್ ತಂಗಿಗಳನ್ನ ಮದ್ವಿ ಮಾಡಿ ಕೊಡ್ತೀರಿ ಗೊತ್ತೈತಿನ ವಿದ್ಯಾರ್ಥಿಗಳೇ? ಇನ್ನೊಂದು ಬ್ಯಾರೆ ಮನೆಗೆ ನಿಮ್ಮ ಅಕ್ಕ ಹೋಗ್ತಾ ನೋಡಿ, ನಿಮ್ಮ ಅಕ್ಕನ ಗಂಡಗಳು ನೀವು ಭಾವ ಅಂತ ಕರಿತೀರಿ. ಸೊ ಹೌದಾ? ಅದ್ರ ಸಂಬಂಧ ಅವ್ರ ಏನಾಗ್ತಾರು? ನಮ್ಮ ಮನಿ ಸದಸ್ಯರು ಆಗಂಗಿಲ್ರಿ. ಆಗ್ತಾರೇನ? ಆಗಲ್ಲ. ಅದೇ ತರ ಮಗ, ತಮ್ಮ, ಸಹೋದರ ಅಂತಕ್ಕಂಥವ್ರು ನೀವೆಲ್ಲ ಏನ್ ಮಾಡ್ತೀರಿ? ಒಂದ ಕುಟುಂಬದಾಗಿರ್ತೀರಿ. ಭಾವ ಅಂತಕ್ಕಂಥವ್ರು ಏನಾಗಿರ್ತಾರ? ಅವ್ರ ಮನಿಯೊಳಗಿರ್ತಾರು. ಸೊ ಅದಕ್ಕೆ ಆನ್ಸರ್ ಯಾವ್ದಾಗ್ತೈತಿ? ಭಾವ ಅಂತಕ್ಕಂಥದ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರ್ರಿ. ನೋಡ್ರಿ ಏನೈತಿ? ಸಿಂಹ ಸ್ವಪ್ನ ಈ ಪದವನ್ನು ಹೋಲುವ ಇನ್ನೊಂದು ಪದ ಅಂತ ಕೇಳ. ಸಿಂಹ ಸ್ವಪ್ನ, ಹೌದಾ? ಸಿಂಹ ಸ್ವಪ್ನ ಅಂತಕ್ಕಂಥದ್ದು ಏನಂತ ನೋಡೋಕ್ಕಿಂತ ಮುಂಚೆ ನಾವೇನ್ ಮಾಡೋಣ, ಆಪ್ಷನ್ ಅನ್ನು ನೋಡ್ಕೊಂಡ್ ಬರೋಣ ಬರ್ರಿ ಒಂದ್ಸಾರಿ. ಏನೈತಿ? ಕನಸಿನಲ್ಲಿ ಹೆದರಿಸುವವನು, ಆಪ್ಷನ್ ಬಿ ಬೇಸರ, ಆಪ್ಷನ್ ಸಿ ಪ್ರವೀಣನಾದ, ಆಪ್ಷನ್ ಡಿ ಕನಸು ಅಂತಕ್ಕಂಥದ್ದು ಕೊಟ್ಟಾರ. ಆನ್ಸರ್ ಯಾವ್ದಾಗ್ತೈತಿ ನಮಗಿಲ್ಲಿ? ಕನಸಿನಲ್ಲಿ ಹೆದರಿಸುವವನು ಅಂತಕ್ಕಂಥದ್ದು. ಸೊ ಏನಾಗ್ತೈತಿ? ಆನ್ಸರ್ ಆಗ್ತೈತಿ ಸಿಂಹ ಸ್ವಪ್ನ. ಹೌದಾ? ಇದ್ರ ಪದದ ಅರ್ಥ ಏನ? ನೀವು ಮಲ್ಕೊಂಡಿರ್ತೀರಿ ಗೊತ್ತು, ಹೌದಾ? ಮಲ್ಕೊಂಡ ನಿಮಗ್ ಕನಸು ಬೀಳ್ತಾವಪಿ, ಹೌದಾ? ಒಂದೊಂದ್ ಕನಸು ಏನೋ ಚಲೋ ಅಂತ ಬೀಳಾಕಂದ್ರೆ ಚೆನ್ನಾಗಿ ನಿದ್ದೆ ಮಾಡ್ತೀರಿ, ಹೌದಾ? ಅದ ಒಂದು ದೆವ್ವಿಂದ ಒಂದು ಕೆಟ್ಟ ಕನಸು ಬಿತ್ತಪ್ಪ ಅಂದ್ರೆ ಏನಂತೀರಿ ನೀವು? ಎದ್ದ ಕೂತ್ ಬಿಡ್ತೀರಿಪ್ಪ ರಾತ್ರಿ, ಹೌದಾ? ಒಮ್ಮೆ ದಡ್ಡನ ಅಂಜಿ ಕಿಶಿಂದ ಚೀರಾಡ್ಕೋತ ಎದ್ದು ಜಿಗ್ದಾಡಕತ್ತ ಬಿಡ್ತೀರಿ, ಇಲ್ಲ ಒಬ್ಬೊಬ್ರು ಅಳಾಕತ್ತಿ ಬಿಡ್ತಾರ, ಹೌದಾ? ಅದಕ್ಕೇನಂತಾರು? ಸಿಂಹ ಸ್ವಪ್ನ ಅಂತ ಕರೀತಾರೆ. ಅದ್ರ ಅರ್ಥ ಏನಪ್ಪಾ ಅಂದ್ರ ಕನಸಿನಲ್ಲಿ ಹೆದರಿಸುವವನು ಅಂತಕ್ಕಂಥದ ಅರ್ಥ ಆಗ್ತೈತಿ ವಿದ್ಯಾರ್ಥಿಗಳೇ. ಇವಾಗ ಏನ್ ಮಾಡೋದು? ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ ಬರ್ರಿ. ಏನೈತಿ? ಇವುಗಳಲ್ಲಿ ಲೋಪಸಂಧಿಯನ್ನು ಗುರುತಿಸಿರಿ. ಯಾವ ಸಂಧಿ? ಲೋಪಸಂಧಿಯನ್ನ ಗುರುತಿಸಿರಿ ಅಂತ ಹೇಳಕತ್ತಾರ. ಆಪ್ಷನ್ ಎ ಏನೈತಿ? ಮಾತಿಲ್ಲ. ಆಪ್ಷನ್ ಬಿ ಗುರುವಿನ, ಆಪ್ಷನ್ ಸಿ ಕಂಬನಿ, ಆಪ್ಷನ್ ಡಿ ಬೆಟ್ಟದಾವರೆ ಅಂತಕ್ಕಂಥದ್ದೈತಿ. ಅದ ಲೋಪಸಂಧಿ ಅಂದ್ರೆ ನಮಗೇನಾಗಬೇಕು? ಸ್ವರದ ಮುಂದೆ ಸ್ವರವು ಬಂದು ಲೋಪವಾದರೆ, ಹೌದಾ? ಕೊನೆಯ ಅಕ್ಷರ ಲೋಪವಾದರೆ ಅಂತ ಕೇಳ್ಯಾರ. ಈಗ ಏನಂತ ಬರಿತೀರಿ ಬಿಡಿಸಿ ಬರ್ದಾಗ? ಬೆಟ್ಟ ಪ್ಲಸ್ ತಾವರೆ, ಹೌದಾ? ಹೌದಾ? ಹಿಂಗಂತ ಬಿಡಿಸಿ ಬರಿತೀರಿ ವಿದ್ಯಾರ್ಥಿಗಳೇ. ಇಲ್ಲೇನಾತು? ಧಾವರೆ ಇದ್ದಿದ್ದು ಏನಾತು? ತಾವರೆ ಅಂತಕ್ಕಂಥದ್ದಾತು. ಸೊ ಅದಕ್ಕಾಗಿ ಏನಾಗ್ತೈತಿ ನಮ್ಗೆ ಆನ್ಸರ? ಲೋಪಸಂಧಿಗೆ ಅಂದ್ರ ಬೆಟ್ಟದಾವರೆ ಅಂತಕ್ಕಂಥದ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ, ಹೌದಾ? ಸಂಧಿಗಳನ್ನ ಏನ್ ಮಾಡ್ಕೋರಿ ಅಂತ ನಾನು ನಿನ್ನೆ ಕ್ಲಾಸ್ನ್ಯಾಗ ಹೇಳೇನಿ. ಕನ್ನಡ ಸಂಧಿಗಳು ಮೂರು ಬರ್ತಾವಲ್ಲ, ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಅಂತಕ್ಕಂಥದನ್ನ ಮೂರನ್ನ ನೋಡ್ಕೋರಿ ಚಂದಂಗೆ ಅಂತ ಹೇಳಿದ್ ನಾನು, ಹೌದಾ? ಇವತ್ತೇನಾಗೈತಿ? ಕ್ವಶನ್ ಬಂದೈತಿ ನೋಡ್ರಿ. ಓನ್ಲಿ ಕನ್ನಡ ಸಂಧಿಗಳ ಮೂರನ್ನ ಪೂರ್ತಿಯಾಗಿ ಪರ್ಫೆಕ್ಟ್ ಆಗಿ ಡೀಟೇಲ್ಸ್ ಆಗಿ ಅದರಲ್ಲಿ ಬರ್ತಕ್ಕಂಥ ಎಲ್ಲ ರೀತಿಯ ಉದಾಹರಣೆಗಳನ್ನು ತಗೊಂಡ ನೀವೇನ್ ಮಾಡಿದ್ರ ಬಿಡಿಸಿದ್ದ ಆತಪ್ಪ ಅಂದ್ರ ಸಂಧಿಗಳ ಮೇಲೆ ಏನಾಗ್ತೈತಿ? ಒಂದು ಕ್ವಶನ್ ನಿಮಗ ಫಿಕ್ಸ್ ಬರತ್ತ ವಿದ್ಯಾರ್ಥಿಗಳೇ, ಹೌದಾ? ನೆಕ್ಸ್ಟ್ ಕ್ವಶನ್ ಏನೈತಿ ನೋಡೋಣ ಬರ್ರಿ. ಇವಾಗ.
ಏನೈತಿ? ಅಕ್ಕ ಮಹಾದೇವಿಯ ಅಂಕಿತನಾಮ. ಹೌದಾ? ಏನ್ ಕ್ಯಾರ? ಅಂಕಿತನಾಮ. ಅಕ್ಕ ಮಹಾದೇವಿಯವರ ಅಂಕಿತನಾಮ ಕೇಳ್ಯಾರ. ಆಪ್ಷನ್ ನೋಡ್ರಿ, ಕೂಡಲ ಸಂಗಮ ದೇವ, ಕಾವ್ಯಾನಂದ, ಸಿ ಅಂತಕ ಚನ್ನ ಮಲ್ಲಿಕಾರ್ಜುನ, ಆಪ್ಷನ್ ಡಿ ಸತ್ಯವಿಠಲ ಅಂತ ಕೇಳ್ಯಾರ. ನಿಮಗಂತೂ ಈಗೆಲ್ಲ ಆಲ್ಮೋಸ್ಟ್ ಗೊತ್ತಿರತ್ತ ವಿದ್ಯಾರ್ಥಿಗಳೇ, ಹೌದಾ? ಏನಂತ ಗೊತ್ತಿರ್ತೈತಿ? ಅಕ್ಕ ಮಹಾದೇವಿ ಅಂದ್ಬಿಟ್ಟಿಗೆ ಚನ್ನ ಮಲ್ಲಿಕಾರ್ಜುನ ಅಂತ ಡೈರೆಕ್ಟ್ ಆಗಿ ನೀವು ಪಟ್ಟಣ ಹಾಕಿ ಬಿಡ್ತೀರಿ, ಹೌದಾ? ಸೊ ಆನ್ಸರ್ ಅದ ಕರೆಕ್ಟ್ ಐತಿ ವಿದ್ಯಾರ್ಥಿಗಳೇ. ಒಂದ್ ವೇಳೆ ಕೂಡಲ ಸಂಗಮ ದೇವ ಅಂದ್ರೆ ಯಾರು ಬರ್ತೈತಿ? ಬಸವಣ್ಣ ಬರ್ತೈತಿ, ಬಸವಣ್ಣ, ಹೌದಾ? ನೆಕ್ಸ್ಟ್ ಮುಂದಿನ ನೋಡ್ರಿ, ಸತ್ ಕಾವ್ಯಾನಂದ ಅಂದ್ರೆ ಯಾರು ಬರ್ತೈತಿ? ಸಿದ್ದಯ್ಯ ಪುರಾಣಿಕ ಅವರು ಬರ್ತೈತಿ, ಸಿದ್ದಯ್ಯ ಪುರಾಣಿಕ, ಹೌದಾ? ಅದೇ ರೀತಿ ಸತ್ಯ ವಿಠಲ ಅಂತಕ್ಕಂಥದ್ದು ಯಾರು ಬರ್ತೈತಿ ಅಂತಕ್ಕಂಥದ್ದು ನೀವೇನ್ ಮಾಡ್ರಿ, ಕಮೆಂಟ್ ಅನ್ನ ಮಾಡಿ ಹೇಳಿ ವಿದ್ಯಾರ್ಥಿಗಳು ನನಗೆ ಹೇಳ್ತೀರಲ್ಲ. ಸೊ ಎಲ್ಲರೂ ಏನ್ ಮಾಡ್ರಿ, ಆದಷ್ಟು ಕಮೆಂಟ್ ಮೂಲಕ ನನಗೇನ್ ಮಾಡ್ರಿ ಆನ್ಸರ್ ಅನ್ನ ತಿಳಿಸ್ರಿ. ಹಿಂಗ ನಾನು ಒಂದು ಕ್ವಶನ್ ಅನ್ನ ನಿಮಗೆ ಕೊಟ್ಟನಪ್ಪ ಅಂತಿಕೋ, ಒಂದು ಕ್ವಶನ್ ನೀವು ಹುಡುಕ್ಯಾಡಕ್ ಹೋದ್ರಂದ್ರ ಅದ್ರ ಜೊತೆ ಒಂದು 2-3 ಕ್ವಶನ್ ಆನ್ಸರ್ ನಿಮಗೆ ತಿಳಿತೈತಿ ವಿದ್ಯಾರ್ಥಿಗಳು. ಸೊ ಅದ ಒಂದು ರೀಸನ್ಕಾಗಿ ನಿಮಗೊಂದೊಂದು ಏನ್ ಮಾಡ್ತೀನಿ, ಈ ತರ ಕಮೆಂಟ್ ಹಾಕ್ರಿ ವಿದ್ಯಾರ್ಥಿಗಳೇ ಅಂತೇಳಿ ನಾನು ಕ್ವಶನ್ ಅನ್ನ ಕೊಟ್ಟಿರ್ತೇನೆ, ಹೌದಾ? ಪೂರ್ತಿಯಾಗಿ ಕ್ಲಾಸನ್ನ ನೋಡ್ರಿ, ನೋಡಿ ಕಿಶಿಂದ ನಾನು ಯಾವ್ದು ನನ್ನ ಕೇಳ್ತೀನಿಲ್ಲ, ಎಲ್ಲಿ ಕಮೆಂಟ್ ಹಾಕಂದಿರ್ತೀನಿಲ್ಲ, ಅದನ್ನ ಕಮೆಂಟ್ ಮೂಲಕ ನನಗೇನ್ ಮಾಡ್ರಿ ತಿಳಿಸ್ರಿ ವಿದ್ಯಾರ್ಥಿಗಳೇ. ಯಾರ್ಯಾರು ತಿಳಿಸ್ತೀರಾ ನಿಮಗ ನಾಲೆಜ್ ಇನ್ಕ್ರೀಸ್ ಆಗ್ತೈತಪ್ಪ, ಹೌದಾ? ಏನಾಗ್ತೈತೆ ಅಂದ್ರೆ ಆ ಕ್ವಶನ್ ನೀವು ಹುಡ್ಕ್ಯಾಡಕ್ ಹೋಗಿರ್ತೀರಿ, ಹೌದಾ? ಒಂದೇನೋ ಒಂದು ಮೊಬೈಲ್ನಾಗ ಸರ್ಚ್ ಮಾಡ್ರಿ, ಇಲ್ಲ ಒಂದು ಬುಕ್ಕ ತೆಗೆದ ಓದ್ರಿ, ಹೌದಾ? ಯಾವತ್ತು ನೋಡ್ಲಾರಂತ ಕ್ವಶನ್ ಅನ್ನ ನೀವೇನ್ ಮಾಡಬೇಕಾಗ್ತೈತಿ, ಅಲ್ಲಿ ನೋಡುವಂತ ಚಾನ್ಸಸ್ ಇರ್ತೈತಿ ವಿದ್ಯಾರ್ಥಿಗಳೇ. ಸೊ ಅದ ಒಂದ ತಲೆಯೊಳಗೆ ಇಟ್ಕೊಂಡು ಏನ್ ಮಾಡ್ರಿ, ಕ್ವಶನ್ ಅನ್ನ ಕಮೆಂಟ್ ಮಾಡುವಕ್ಕ ಟ್ರೈ ಮಾಡ್ರಿ ವಿದ್ಯಾರ್ಥಿಗಳೇ, ಹೌದಾ? ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರೀವಾಗ ಏನೈತಿ, ಕೆಳಗಿನವುಗಳಲ್ಲಿ ಯಾವುದು ಸರ್ವನಾಮ ಅಂತ ಕೇಳ, ಹೌದಾ? ಸರ್ವನಾಮ ಅಂದ್ರೆ ಈಗ ನಮಗ್ ಟೋಟಲ್ ಆಗಿ ಗೊತ್ತಾಗೈತಿ ಏನ, ಅವನು, ಅವಳು, ಅದು, ಇದು ಇಂಥವು ಬರ್ತಕ್ಕಂಥವೇನ್, ನಾನು, ನೀನು, ನೀವು, ನಾವು ಅಂತಕ್ಕಂಥವು ಏನಾಗ್ತಾವ, ಸರ್ವನಾಮಗಳು ಆಗ್ತಾವ ಅಂತ ನಾವ್ ಹೇಳ್ತೀವಿ. ಆಪ್ಷನ್ ನೋಡೋಣ ಬರೀ ಒಂದ್ ಸೆಕೆಂಡ. ರಾಮ, ಅವನು, ಸಹೋದರ, ಅಷ್ಟು ಅಂತಕ್ಕಂಥದ್ದು ಐತಿ, ಹೌದಾ? ನಮಗ ಆನ್ಸರ್ ಇಲ್ಲಿ ಯಾವ್ದಾಗ್ತೈತಿ, ಅವನು ಅಂತಕ್ಕಂಥದ ಸರ್ವನಾಮ ಅಂತ ಹೇಳ್ತೀವಿ ನಾವು. ಅದೇ ರೀತಿ ರಾಮ ಅಂದ್ರೆ ಏನಾಗ್ತೈತಿ, ಒಂದ ನಾಮಪದ ಆಗ್ತೈತಿ, ನಾಮಪದ ಆಗ್ತೈತಿ. ಸೊ ಹೌದಾ? ನೆಕ್ಸ್ಟ್ ಸಹೋದರ ಅಂದ್ರೆ ಏನಾಗ್ತೈತಿ, ಇಲ್ಲಿ ಒಂದ ಅಣ್ಣ ತಮ್ಮ ಏನೋ ಸಂಬಂಧಿಕರ ಅಂತ ಆಗ್ತೈತಿ. ನೆಕ್ಸ್ಟ್ ಅಷ್ಟು ಅಂದ್ರೆ ಪರಿಮಾಣ ವಾಚಕದಾಗ ಬರ್ತೈತಿ. ಸೊ ಅದಕ್ಕೆ ನಮ್ಗೆ ಆನ್ಸರ್ ಯಾವ್ದಾಗ್ತೈತಿ, ಸರ್ವನಾಮ ಕೇಳ್ಯಾನಂದ್ರ ಆನ್ಸರ ಅವನು ಅಂತಕ್ಕಂಥದ ನಮ್ಗೆ ಆನ್ಸರ್ ಆಗ್ತೈತಿ ವಿದ್ಯಾರ್ಥಿಗಳೇ, ಹೌದಾ? ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ಬರೀವಾಗ ಏನೈತಂತ.
ಏನೈತಿ? ನನ್ನ ಗೆಳತಿ ನಾಳೆ ಬರುವಳು ಇದರಲ್ಲಿ ಅಂತ ಕೊಟ್ಟಾರ. ಏನ ಬರುವಳು, ಹೌದಾ? ಸೊ ಬರುವಳು ಅಂತ ಕೊಟ್ಟಾರ. ಆಪ್ಷನ್ ಎ ಏನೈತಿ? ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಭೂತ ಭವಿಷ್ಯತ್ ಕಾಲ ಅಂತ ಕೊಟ್ಟಾರ ನೋಡ್ರಿ. ಹೌದಾ? ನಮ್ಗೆ ಇಲ್ಲಿ ಏನ್ ಬಂದೈತ್ರಿ? ವ ಅಂತಕ್ಕಂಥದ್ದು ಬಂದೈತಿ, ಹೌದಾ? ಧ ಬತ್ತಂದ ಏನ್ ಹೇಳ್ತೀವಿ ನಾವ? ಭೂತ ಅಂತ ಹೇಳ್ತೀವಿ. ಧ ಬತ್ತಂದ್ರ ಭೂತಕಾಲ ಅಂತೀವಿ, ಹೌದಾ? ಉತ್ತ ಉತ್ತ ಅಂತಕ್ಕಂಥ ಬತ್ತಂದ ವರ್ತಮಾನ ಅಂತ ಹೇಳ್ತೀವಿ, ವರ್ತಮಾನ ಅಂತ ಹೇಳ್ತೀವಿ. ಅದ ರೀತಿ ವ ಬತ್ತಪ್ಪ ಅಂದ್ರೆ ನಾವೇನಂತೀವಿ? ಭವಿಷ್ಯತ್, ಭವಿಷ್ಯತ್ ಕಾಲ, ಹೌದಾ ವಿದ್ಯಾರ್ಥಿಗಳೇ? ಹಂಗಾರೆ ನಮ್ಗೆ ಇಲ್ಲಿ ಏನ್ ಬಂದೈತ್ರಿ? ವ ಬಂದೈತಿ ಅಂದ್ರೆ ಆನ್ಸರ್ ಯಾವ್ದಾಗ್ತೈತ್ರಿ? ಭವಿಷ್ಯತ್ ಕಾಲ, ಆಪ್ಷನ್ ಸಿ ಅಂತಕ್ಕಂಥದ್ದು ನಮಗೇನಾಗ್ತೈತಿ? ಸೊ ವಿದ್ಯಾರ್ಥಿಗಳ ಆನ್ಸರ್ ಆಗ್ತೈತಿ. ಗೊತ್ತಾತಲ್ವ? ಈಗ ಏನ ಧ ಬಂದ್ರೆ ಏನಾಗ್ತೈತಿ, ಉತ್ತ ಬಂದ್ರೆ ಏನಾಗ್ತೈತಿ, ವ ಬಂದ್ರೆ ಏನಾಗ್ತೈತಿ? ಇವು ಮೂರು ಧ, ಉತ್ತ, ವ ಅಂತಕ್ಕಂಥದನ್ನ ನೀವು ಏನಾರ ನೆನಪಿಟ್ಕೊಂಡ್ರಪ್ಪ ಅಂತ ತಿಳ್ಕೊರಿ. ಕಾಲಗಳ ಮೇಲೆ ಯಾವ್ದು ಬೇಕಾದ ಕ್ವಶನ್ ಬರ್ಲಿ ವಿದ್ಯಾರ್ಥಿಗಳೇ, ನೀವು ಈಸಿಯಾಗಿ ಸರಳ ರೂಪದಲ್ಲಿ ನೀವು ಏನ್ ಮಾಡ್ತೀರಿ? ಆನ್ಸರ್ ಅನ್ನ ಮಾಡ್ತೀರಿ ವಿದ್ಯಾರ್ಥಿಗಳೇ, ಹೌದಾ? ನೆಕ್ಸ್ಟ್ ಇವಾಗ ಏನ್ ಮಾಡೋನು ನೋಡೋಣ. ಏನೈತಿ ಇವತ್ತೇನಾತು? ಇವತ್ತ ಇಲ್ಲಿಗೆ ಏನಾತು ವಿದ್ಯಾರ್ಥಿಗಳೇ? 20 ಕ್ವಶನ್ ಕಂಪ್ಲೀಟ್ ಆದು, ಹೌದಾ? ಒಂದ್ ವೇಳೆ ನಾನು ಅನ್ಕೊಂಡಿನಿ, ನಾನು ಮಾಡುವಂಥ ಕ್ಲಾಸಸ್ ನೀವೆಲ್ಲರೂ ನೋಡಾತರಿ, ಅದರಿಂದ ನಿಮಗೆ ಯೂಸ್ ಆಗತೈತಿ ಅಂತ ಅನ್ಕೋತನು. ಇನ್ನೂ ಮುಂದೆ ಬರ್ತಕ್ಕಂಥ ಕ್ಲಾಸಸ್ಗಳನ್ನ ಎಲ್ಲಾನು ನೋಡ್ರಿ. Moraji Exam ಬರೀರಿ, ಆದರ್ಶ ಎಕ್ಸಾಮನ್ನ ಬರೀರಿ, ಆಳ್ವಾಸನ್ನ ಬರೀರಿ, ಹೌದಾ? ನವೋದಯ ಹೋಗೈತ್ರಿ ಇವಾಗ ಮ್ಯಾಮ್, ಆಗಂಗಿಲ್ರಿ ನಮ್ಮದ, ಸೊ ಬಿಟ್ಬಿಡಿ ವಿದ್ಯಾರ್ಥಿಗಳೇ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಎಕ್ಸಾಮನ್ನ ನಾವು ಅದ್ರ ಬಗ್ಗೆ ಏನ್ ಮಾಡ್ಬೇಕು ನಾವು ನೋಡ್ಕೋಬೇಕಾಗ್ತೈತಿ, ಫೋಕಸನ್ನ ನೀವು ಮಾಡ್ಬೇಕಾಗ್ತೈತಿ ವಿದ್ಯಾರ್ಥಿಗಳೇ, ಹೌದಾ? ಮತ್ತ ನೆಕ್ಸ್ಟ್ ಇದನ್ನು ಒಂದು ಕಳ್ಕೊಂಡ್ರಿಂದ ಈ ವರ್ಷ ನೀವು ಐದನೇಂತ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ಸಲ ಏನಾರ ಇದೊಂದು ಚಾನ್ಸ್ ಅನ್ನ ನೀವು ಕಳ್ಕೊಂಡಿದ್ದಾತಪ್ಪ ಅಂದ್ರ ಇನ್ಯಾವತ್ತು ನಿಮ್ಗ ಬರ್ಯಾಕ ಆಗಲ್ರಿ, ಹೌದಾ? ಸೊ ಅದಕ್ಕೆ ಏನ್ ಮಾಡ್ರಿ, ಇದೊಂದ್ ಸಲ ಒಂದ್ ಏನೋ ಒಂದು ಚಾನ್ಸ್ ಸಿಕ್ಕೈತ್ ನಿಮಗ, ಏನೋ ಒಂದು ಸರ್ಕಾರದವ್ರು ನಿಮಗ ಅನುಕೂಲನ ಮಾಡಿ ಕೊಟ್ಟಾರ ಅಂತ ಹೇಳ್ತಾ ಇವತ್ತೇನ್ ಮಾಡೋಣ್ರಿ, ಅದರದ ಯೂಸನ್ನ ನೀವೆಲ್ಲರೂ ತಗೋರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನ ಸೊ ವಿದ್ಯಾರ್ಥಿಗಳು ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು ವಿದ್ಯಾರ್ಥಿಗಳೇ.